ಭಾರತೀಯ ಜನತಾ ಪಾರ್ಟಿಯ ಸ್ಥಾಪನೆ ದಿನ ಕುಕನೂರು ತಾಲೂಕಿನ ಮಸಬಹಂಚನಾಳ ಬಿಜೆಪಿ ಪಕ್ಷದ ಕಾರ್ಯಾಲಯ ಇಂದು ಭಾರತೀಯ ಜನತಾ ಪಕ್ಷದ 45ನೇ ಸಂಸ್ಥಾಪನಾ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡಲದ ಬಿಜೆಪಿ ಅಧ್ಯಕ್ಷರಾದ ಶ್ರೀ ಮಾರುತಿ ಗಾವರಾಳ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಹಿರಿಯರಾದ ಸನ್ಮಾನ್ಯ ಶ್ರೀ ಹಾಲಪ್ಪ ಆಚಾರ್ಜಿ ಅವರು ಬಿಜೆಪಿ ಪಕ್ಷದ ಸಂಸ್ಥಾಪನೆ ದಿನಾಚರಣೆ ಕುರಿತು ಹಾಗೂ ಪಕ್ಷದ ಕಾರ್ಯಕರ್ತರ ಕುರಿತು ಮಾತನಾಡಿದರು. ಶ್ರೀ ಅಟಲ್ ಬಿಹಾರಿ ವಾಜಪೇಯಿ, ಶ್ರೀ ಲಾಲ್ ಕೃಷ್ಣ ಅಡ್ವಾಣಿ ಮತ್ತು ಶ್ರೀ ಮುರಳಿ ಮನೋಹರ ಜೋಶಿ ಅವರ ನೇತೃತ್ವದಲ್ಲಿ 1980ರಲ್ಲಿ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವಕ್ಕೆ ಬಂದಿತು. ಕೇವಲ 2 ಸ್ಥಾನಗಳಿಂದ ವಿಜಯ ಹಾದಿ ಪ್ರಾರಂಭಿಸಿದ ಬಿಜೆಪಿ ಇಂದು ಜಗತ್ತಿನ ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ಗುರುತಿಸಿಕೊಂಡಿರುವುದಕ್ಕೆ ಕಾರಣ ಅಸಂಖ್ಯಾತ ಕಾರ್ಯಕರ್ತರ ಶ್ರಮ, ಅವರಿಗೆಲ್ಲ ಮಾರ್ಗದರ್ಶನ ಸ್ಥಾನದಲ್ಲಿ ನಿಂತು ಮುನ್ನಡೆಸಿದ ಸಾವಿರಾರು ನಾಯಕರ ಅಭಿವೃದ್ಧಿ, ರಾಷ್ಟ್ರೀಯತೆ, ಹಿಂದುತ್ವ, ಸಹಬಾಳ್ವೆ ನಮ್ಮ ಪಕ್ಷದ ಉಸಿರಾಗಿದ್ದು ಇಂದಿಗೂ ಸಂಘಟನೆ ಮಾಡುತ್ತಿರುವ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಅಂಬರೀಶ್ ಹುಬ್ಬಳ್ಳಿ, ಪಕ್ಷದ ಹಿರಿಯರಾದ ಶಿವಕುಮಾರ್ ನಾಗಲಾಪುರ ಮಠ, ಶರಣಪ್ಪ ಬಣ್ಣದಬಾವಿ, ಬಸನಗೌಡ ತೊಂಡಿಹಾಳ, ಶಂಭು ಜೋಳ, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಶ್ರೀಮತಿ ಸಂತೋಷಮ್ಮ ಜೋಶಿ, ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಪಾರ್ವತಿ ಅನಸಿ, ಯುವ ಮೋರ್ಚಾ ಅಧ್ಯಕ್ಷರಾದ ಕಲ್ಲೇಶಪ್ಪ ಕರಮುಡಿ ಹಾಗೂ ಕುಕನೂರು ಪಟ್ಟಣ ಪಂಚಾಯತಿ ಸದಸ್ಯರಾದ ಶ್ರೀ ಜಗನ್ನಾಥ್ ಬೋವಿ, ಬಾಲರಾಜ ಗಾಳಿ, ಶಿವರಾಜ್ ಯಲ್ಲಪ್ಪ ಗೌಡ್ರು, ಮಾಂತೇಶ್ ಹೂಗಾರ್, ಚಂದ್ರು ಬಗನಾಳ, ನಾಗರಾಜ್ ಬನ್ನಿಕೊಪ್ಪ, ಉಮೇಶ್ ಗೌಡ ಪಾಟೀಲ್, ಪ್ರಕಾಶ್ ತಹಶೀಲ್ದಾರ್, ಲಕ್ಷ್ಮಣ್ ಕಾಳಿ, ಪ್ರಕಾಶ್ ರಾಜೂರು, ದ್ಯಾಮಣ್ಣ ಬೇವೂರು, ಚಂದ್ರು ಮರದಡ್ಡಿ, ಪ್ರಶಾಂತ್ ಕುಕನೂರು ಹಾಗೂ ಪಕ್ಷದ ಕಾರ್ಯಕರ್ತರು ಇದ್ದರು. ವರದಿಗಾರರು Lokesh Benakal, Chanakya express news bureau, Kukanur.
ಮಾಡಿ ಅನೇಕ ಆಯಾ ಪ್ರಾದೇಶಿಕ ಪಕ್ಷಗಳನ್ನು ವಿಸರ್ಜನೆಯನ್ನು ಮಾಡಿ ಜನತಾ ಪಕ್ಷವನ್ನು ಕಟ್ಟಿದಂಥದ್ದನ್ನು ಬಹುಶಃ ನಾವ್ಯಾರು ಮರೆಯೋಕ್ಕಾಗಲ್ಲ. ಆದರೆ 1977ರ ಸಂದರ್ಭದೊಳಗೆ ಆ 2 ವರ್ಷದ ಅವಧಿಯಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯ ಬಂದಾಗ ಮಾನ್ಯ ವಾಜಪೇಯಿ ಅವರು ಹೇಳಿದ್ರು, ಇಲ್ಲ, ನಾವು ಯಾವತ್ತೂ ಜನಸಂಘದಿಂದ ಬಂದವರು, ಈ ರಾಷ್ಟ್ರೀಯ ಇವತ್ತು ಒಳಿತಿಗಾಗಿ ಇವತ್ತು ನಾವು ನಮ್ಮದೇ ಆದ ಸಿದ್ಧಾಂತ ತತ್ವಗಳನ್ನು ಬಿಟ್ಟುಕೊಡೋಕ್ಕಾಗೋದಿಲ್ಲ, ನಮ್ಮದೇ ಆದ ಪಕ್ಷವನ್ನು ಕಟ್ತೀವಿ ಅಂತ ಹೇಳಿ 1980ರಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಏಪ್ರಿಲ್ 6ರಂದು ಕಟ್ಟಿ ಇವತ್ತು ಇಲ್ಲಿವರೆಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಇಡೀ ರಾಷ್ಟ್ರದಲ್ಲಿ, ಕೇವಲ ರಾಷ್ಟ್ರದಲ್ಲಿ, ಇಡೀ ವಿಶ್ವದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಗತ್ತಿನ ಗಮನವನ್ನು ಇವತ್ತು ಸೆಳೆದದ್ದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅವತ್ತು ಅದ್ವಾನಿಯವರು ತುರ್ತು ಪರಿಸ್ಥಿತಿ ಸಂದರ್ಭದೊಳಗೆ ಅವರ ಹೋರಾಟ ಬಹಳಷ್ಟು ಅದ್ಭುತವಾದಂಥ ಹೋರಾಟಗಳನ್ನು ಮಾಡಿ ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣೀಕರ್ತರಾದಂಥ ಅದ್ವಾನಿಯವರನ್ನಾಗಲಿ, ವಾಜಪೇಯಿ ಅವರು ಈ ದೇಶದ ಪ್ರಧಾನಿಯಾಗಿ ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳನ್ನು ಬಹುಶಃ ಏನು ನಾವು ರಾಷ್ಟ್ರೀಯ ಹೆದ್ದಾರಿಗಳನ್ನು ನೋಡಿದ್ರೆ ನಮ್ಮ ಮೊದಲು ನೆನಪಾಗೋದು ಚತುಷ್ಪಥ ರಸ್ತೆಗಳಿಗೆ ಚಾಲನೆಯನ್ನು ಕೊಟ್ಟವರು ಮಾನ್ಯ ವಾಜಪೇಯಿ ಅವರು. ಇವತ್ತು ಎಲ್ಲ ನದಿಗಳನ್ನು ಜೋಡಣೆ ಮಾಡಬೇಕು, ಇಡೀ ರಾಷ್ಟ್ರ ಹಸಿರಾಗಿರ್ಬೇಕು ಅಂತ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ದಿನಾಚರಣೆಗೆ, ಭಾರತೀಯ ಜನತಾ ಪಕ್ಷದ ದಿನಾಚರಣೆಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.